ಅಮ್ಮ ಕರೆದ್ರಲ್ಲ, ಯಾಕೆ?
ಏನಿಲ್ಲವ, ಇವತ್ತ ಹೇಳಿದ್ರಲ್ಲ ಇವತ್ತು ಮೂರ್ ಚಲೋ ಐತಿ, ಇವತ್ತು ಪ್ರಸ್ತ ಇಟ್ಕೋಬಹುದು ಅಂತಂದು ಸ್ವಾಮಿಗಳು ಗುರುಗಳು ಹೇಳಿದ್ರು. ಅದಕ್ಕೆ ಇವತ್ತು ಐತಿ, ಮತ್ತೆ ಎಲ್ಲ ರೆಡಿ ಮಾಡ್ಯಾರ. ನಿನಗೆ ಹೇಳಿಲ್ಲ ಅನ್ಸುತ್ತೆ ಅವರು. ಶಿಲ್ಪ ಅವ್ರು ಇವ್ರು ಬಂದಾರ, ಆರ್ತಿ ಶಿಲ್ಪ ಅದಕ್ಕೆ ಬಂದಾರ. ಮತ್ತೆ ನೀ ರೆಡಿ ಆಗ್ಬಿಡು. ಹಾಂ, ಮತ್ತೆ ಮೂರ್ ಚಲೋ ಐತಿ, ಅದಕ್ಕೆ ಅದನ್ನೊಂದು ಮುಗ್ಸಂಡೆ ಹೋಗ್ಬಿಡತ್ತಿರತ್ ನೀವು ಊರಿಗೆ.
ಹ್ಞೂ ಆಯ್ತಮ್ಮ, ಓಕೆ.
ಶಿಲ್ಪ ಶಿಲ್ಪ ಆಯ್ತನ? ಹುಡುಗಿ ಒಂದಿಟ್ಟು ತಯಾರು ಮಾಡುವರೇವ.
ಆಗೈತೆ ರೆಡಿ ಮಾಡಿದ್ದಾಗೈತಿ. ಅಕ್ಕೆ ನಾವೀ ರಮ್ಯಾ ಏನು ರೆಡಿ ಆಗ್ತಾ ಬಿಡ್ರಿ. ನಾವೇನು ನಮಗೇನಂತ ಪರಿ ಗೊತ್ತೈತಿ, ಆಕೆ ರೆಡಿ ಆಗ್ತಾಳ ಹೇಳ್ರಿ. ಇಲ್ಲಿ ಒಳಗದ ರೀ ಶಿಲ್ಪಕ್ಕರ, ನಾವು ಎಲ್ಲ ರೆಡಿ ಆಗೈತಿ. ಮತ್ತು ಅವ್ರನ್ನ ಕರೆಸಿ ಬಿಡ್ತೀರನ್ ಮತ್ತೆ?
ಎಲ್ಲ ರೆಡಿ ಮಾಡಿದ್ವಿ ನೋಡಿ ಅಕ್ಕ. ಎಲ್ಲ ಚೊಕ್ಕಾಗೈತಿ. ಮತ್ತು ಕಳಿಸ್ಬಿಡ್ರಿ ಹುಡುಗ ಹುಡುಗಿನ ಕಳಿಸ್ಬಿಡ್ರಿ. ಮತ್ತೆ ಮೂರ್ ಚಲೋ ಐತಂತ ಹೇಳಿ ಮತ್ತೆ ಕಳಿಸ್ಬಿಡ್ರಿ. ಮತ್ತೆ ಯಾಕೆ ಇದು ಮಾಡ್ತೀರಿ? ಹಾಂ ಹಾಂ ಕಳಿಸ್ಬಿಡ್ತೀನಿ. ರಮ್ಯಾ, ರಾಜ ರೆಡಿ ಆದ್ರೇನಪ್ಪ?
ಹಾಂ ಅಮ್ಮ ಬಂದೆ.
ಹೋಗಿ ಶಿಲ್ಪ, ಆರ್ತಿ ಬಂದ ಅಂತ ಮಾಡಿದ್ದಾನ.
ಆರ್ತಿ ಅಕ್ಕ ಅಲ್ರಿ, ನಾನೇ ನಾನೇ ಎದಿನ ಹೇಳ್ರಿ. ನಿಮಗೆ ಆರ್ತಿ ಅಕ್ಕನ ಗತೆ ಕೇಳ್ಸತ್ ಕಾಣ್ತಿದ್ದೇನಿ, ನಾನೇ ಅದೇನ್ರಿ ಸೈತಾರಿ. ಮತ್ತೆ ಯಾರು ನನಗೆ ಹೋಗಂದ್ರಿ, ನಾ ಏನು ಬರ್ಲಿವ, ನೀವು ಸಣ್ಣವ್ರು ಹೋಗಂತ ಅಂತ ಕಳ್ಸಿದ್ರಿ ನಾನೇ.
ಹೌದನ್ವಾ? ಆಯ್ತಾ, ಹೋಗ ಶಿಲ್ಪ ಸಹಿತ ನೀವು ಹೋಗ್ಬಿಡ್ರಿ. ಒಂದಿಟ್ಟು ಹೋಗಿ ಏನು ಎತ್ತ ಅನ್ನೋದು ಒಂದಿಟ್ಟು ಇದು ಮಾಡ್ಬಿಡ್ರಿ. ಹಂಗೆ ಹೋಗಿ ಒಂದಿಟ್ಟು ಹುಡುಗ ಹುಡುಗಿಗೆ ಆರತಿ ಮಾಡಿ ನೀವು ಬಂದ್ಬಿಡ್ರಿ. ಹಾಂ, ಮಾಡಿ ಬರ್ತೀವಳ, ನೀನು ಹೇಳ್ಬೇಕನ್ನಿ. ಹಾಂ, ನಮ್ಮ ಮನೆ ಐತಿ, ಎಲ್ಲ ಮಾಡಿ ಮುನ್ನಿಟ್ಟು ಮಾಡಿ ಇದೊಂದು ಮಾಡೇ ಹೋಗ್ತೀವಿ ತಗೋ, ನೀ ಏನು ಚಿಂತೆ ಮಾಡಬೇಡ. ಆಯ್ತವ, ನಿಮ್ಮ ನಾದ್ ಬರ್ತಾ ಅಂತ ಹೇಳಿದೆಲ್ಲ, ಬಂದ್ಲನ? ಹ್ಞೂ ಬಂದ ಬಂದ, ಮನ್ಯಾಗ ಅದಾರ. ಅದ ಈಗ ಅದಕ್ಕೆ ಮಾಡು. ಈ ಬರೇ ಮನಿ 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 ಅಡ್ಡಾಡ್ಕೊತ ಹೊಂಟಿಯಲ್ಲ ಆತು, ಒದರಾಡತ್ತಿಲ್ಲ ನಮ್ಮ ನಮ್ಮ ಆದ್ನಿ. ಇಲ್ಲ ಹಿಂಗ್ರಿ ಅಂಟಿ ಅಂತಂದು ಹೇಳಿ ಬಂದೀನಿ. ಅದಕ್ಕೆ ಇದಕ್ಕೆ ಮುಗಿಸಿ ಹೋಗ್ತೀನ. ಹಂಗಂದ್ರೆ ಹೋಗುವ ಸುಮ್ಮನೆ ಅದಕ್ಕೆ ಕಿರ್ಕಿರಿ, ಸುಮ್ಮ ಹೋಗ್ಬಿಡು ಶಿಲ್ಪ. ಇಲ್ಲ ಆಕೇನ್ ಮಾತಾ ಹೇಳಿ ಬಂದೀನಿ. ನಮ್ಮ ನಾದ್ನೇನು ಒದರಾಡೋದು ಹೊಸ್ತಾಗೈತೇನೆ, ಒದರಾಡು ಒದರಾಡ್ತಾ. ಮತ್ತು ಅದಕ್ಕೆ ನಮ್ಮ ಈಗ ಇಂಥ ಕಾರ್ಯಕರ್ತನ ಇದ್ದಾಗ ಬಿಡಾಕತ್ತೈತೇನೆ, ಮಾಡಿ ಮುಗಿಸಿ ಹೋಗ್ತೀನ. ನೀ ಏನು ಸುಮ್ ತಲೆ ಕೆಡ್ಸ್ಬಿಡ, ಸುಮ್ ಕುಂದ್ರು. ನಮ್ಮ ಮನೆಗೂ ಹೆಣ್ಮಕ್ಳು ಯಾರಿಲ್ವಾ, ಅದಕ್ಕೆ ನಿಮ್ಮನ್ನ ಕರೀದು ಎಲ್ಲದಕ್ಕೂ ಅದ್ರ ಸಲುವಾಗಿ.
ಇರ್ಲಿ ಬಿಡ್ರಿ, ಅದಕ್ಕೇನಾಕೈತಿ, ನಾವು ಅದೀವಿ ಇಲ್ಲ ಮಾಡ್ಕೊಡ್ತೀವಿ ನಿಮಗೆ. ಮಾಡ್ತೀವಿ ತೋರಿ, ಏನ್ರ ಕಾರ್ಯ ಇದು ಅದು ಇದ್ದಾಗ ಮಾಡ್ತೀವಿ, ಮನೆ ಮಕ್ಳ ಜೊತೆ ಬಂದು ಎದಕ್ಕೆ ಚಿಂತೆ ಮಾಡ್ತೀರಿ?
ಹ್ಞೂನವ್ವ, ನೀವು ಅದೇ ರೀತಿ ನನಗೆ ಒಂದಿಟ್ಟು ಧೈರ್ಯ ನೋಡು. ಹೋಗಿ ಶಿಲ್ಪ, ಹೋರಿವ ಅಲ್ಲಿ ಒಳಗೆ ಹೋಗ್ರಿ. ಹ್ಞೂ ನಡಿ ಸಹಿತ ನಡಿ ಹೋಗುನ್. ಚಂದ ಕಾಣತಿ ನೋಡುವ ರಮ್ಯಾ, ಎಷ್ಟು ಅದಾವ ಸೀರೆ ನಿನ್ ಕಡೆ?
ಹೌದು ಆಂಟಿ, ನನ್ನ ಕಡೆ ತುಂಬಾ ಸೀ ಸ್ಯಾರೀಸ್ ಇದೆ. ಮೊದಲೆಲ್ಲ ಇರಲಿಲ್ಲ. ಮ್ಯಾರೇಜ್ ಆಗ್ತೀನಿ ಅಂದ ತಕ್ಷಣ ನಾನು ಸೀರೆ ಕಲೆಕ್ಷನ್ ತುಂಬ ಕಲೆಕ್ಷನ್ ಮಾಡಿದೆ ನಾನು. ನಾನು ಬಿಫೋರ್ ಬಿಫೋರ್ ಮ್ಯಾರೇಜ್ ಎಲ್ಲ ಡ್ರೆಸ್ಸೇ ಜಾಸ್ತಿ ಇದೆ. ಬಟ್ ಆಮೇಲೇನು ಸಾರಿ ಸ್ವಲ್ಪ ಬೇಕಾಗುತ್ತೆ ಅಂತ ಅಮ್ಮ ನನಗೆ ಸಾರಿ ಎಲ್ಲ ಕೊಡಿಸಿದ್ರು. ಅದಕ್ಕೆ ಮತ್ತೆ ಅದನ್ನ ಇಟ್ಟು ಏನು ಮಾಡೋದು, ಅದಕ್ಕೆ ಒಂದೊಂದು ಒಂದೊಂದು ಸೀರೆ ಉಡ್ತಾ ಇದ್ದೀನಿ.
ಹೌದನು, ಬಾ ಚಂದ ಅದಾವ ಸೀರೆ. ಒಂದ್ರಕ್ಕಿನ ಒಂದು ಬಾರಿ ಬಾರಿ ಅದಾವ, ರೇಷ್ಮೆ ಅನ್ಸುತ್ತಲ್ಲ ಎಲ್ಲ ಸೀರೆ. ನನ್ನ ಕಡೆ ಒಂದು ಅಂತವಿಲ್ಲ ನೋಡುವ, ಯಾವಾಗರೇ ಇದ್ರ ಒಂದು ಎರಡು ಅಟ್ಟಿರ್ತಾವ ನಮ್ಮ ಕಡೆ. ಇಷ್ಟೆಲ್ಲ ಇಂಥ ಬಾರಿ ಬಾರಿ ಸೀರೆ ನಮ್ಮ ಕಡೆ ಒಂದು ಇಲ್ಲ. ಭಾಳ ಆದ್ರೆ ಎಲ್ಲರೂ ಒಂದು ಎರಡು ಇರ್ಬೇಕು. ಅದು ವರ್ಷಕ್ಕೇನು ಎರಡು ವರ್ಷ ಹತ್ತು ವರ್ಷಕ್ಕೆ ಒಂದೊಂದು ಕೊಡ್ಸೋರು ನಮಗ. ನೀ ನನ್ನ ಕಡೆ ಏನು ಎಷ್ಟಿಲ್ವಾ ಸೀರೆ. ನನಗರೆ ನಿನ್ನೆ ನೋಡಿ ಮದುವೆಯಾಗಿ ನೋಡಿ ಒಂದಕ್ಕಿನ ಒಂದು ಸೀರೆ ಭಾಳ ಚಂದ ಅದಾವ ರಮ್ಯ, ನನಗರೆ ಭಾಳ ಇಷ್ಟ ಆಗತ್ತವ್ವ.
ಹೌದಾ ಆಂಟಿ, ನಿಮ್ಗೆ ಇಷ್ಟ ಆದರೆ ತಗೊಳ್ಳಿ, ಯಾವ್ದು ಇಷ್ಟ ಆಗುತ್ತೆ ನಿಮಗೆ ತಗೊಳ್ಳಿ.
ಹ್ಞೂ ಹ್ಞೂ ನನಗೆ ಬೇಕಾದ್ರೆ ಇಸ್ಕೊತೀನಿ.
ಶಿಲ್ಪಕ್ಕರ ನಡ್ರಿ ಹೊರಗೆ.
ಇರ ಸಹಿತ ಕೇಳಕತ್ತೀನಿ ಸೀರೆ ಬಗ್ಗೆ. ನೀವಳೆ
ಅಯ್ಯಯ್ಯ, ಸೀರೆ ಕೇಳೋದು ನಿಮ್ದು ಈ ಹೊತ್ನಾಗೆ ಇರ್ತೈತೇನ್ರಿ? ನಡ್ರಿ ಆರತಿ ಮಾಡಿ ನಡ್ರಿ ಹೋಗುನು. ರಮ್ಯ ಕುಂತ್ ಬೇಡ್ರಿ, ಆರತಿ ಮಾಡ್ತಾರೆ, ಆರತಿ ಮಾಡಿಬಿಡ್ತೀವಿ. ಅಯ್ಯೋ, ನನಗೆ ಈ ಸಾರಿಲೆಲ್ಲ ಕೂಡೋಕ್ಕಾಗೋದಿಲ್ಲ, ನನಗೊಂಥರ ಇದು ಸಾರಿ ಉಟ್ಕೊಂಡಷ್ಟು ರೂಢಿ ಇಲ್ಲ ಅಲ್ವಾ ನನಗೆ, ನಂಗೆ ಕೂಡೋಕ್ಕಾಗಲ್ಲ. ಹಿಂಗೆ ಮಾಡಿಬಿಡಿ ಆರತಿನ.
ರಾಜ ಇಲ್ಲಿ ಬಾರ್ಪ, ಬಾಜು ಕುಂದ್ರ ಬಾ, ನಿಂದ್ರ ಬಾ, ನಿಂತ್ ಬಿಡು ನೀನು ಸುಮ್ಮ. ಸಹಿತ ಬಾರವ ಮುಂದೆ.
ಇಲ್ಲೇ ಹಿಡ್ದೀನಿ ತಗೋರಿ, ಮಾಡಿಬಿಡ್ರಿ ನೀವೇ. ಬಂದೇವು ಅದ್ರಾಗಿರಿ.
ಮುಂದಿನ ವರ್ಷ ಅನ್ನೋದ್ರಾಗೆ ಮೊಮ್ಮಗಳರೇ ಮೊಮ್ಮಗನರೇ ಬರ್ಬೇಕು ನೋಡಪ್ಪ ರಾಜ, ಅವಳಿ ಜವಳಿ ಆಗ್ಬಿಡ್ಲಿ. ಆ
ಹ್ಞೂ ನೋಡೋಣ ತಗೋ ಬೆಚ್ಚಗ ನೋಡೋಣ.
ಅಯ್ಯ ಅಯ್ಯ ನೋಡು ಅಂದ್ರೆ ಹಂಗಪ್ಪ, ಮತ್ ಬೇಕಲ್ಲ ನಮಗೂ ಮೊಮ್ಮಕ್ಕಳು.
ಹ್ಞೂ ಆಯ್ತು ತಗೋ, ಕೊಡ್ತೀವಿ ತಗೋ.
ಏನೋ ರಮ್ಯಾ, ನಿನಗೂ ಹೇಳತ್ತೀನಿ.
ಅಯ್ಯೋ ಆಂಟಿ, ಇಷ್ಟು ಬೇಗನಾ? ನೋಡೋಣ ತಗೊಳ್ಳಿ.
ಏನಿಲ್ಲ, ಇಷ್ಟು ಬೇಗಿಲ್ಲ, ಹಂಗಿಲ್ಲ ಹಿಂಗಿಲ್ಲ, ನಮಗ್ ಮೊಮ್ಮಕ್ಳು ಬೇಕಷ್ಟ.
ಹ್ಞೂ ಆಯ್ತು ಆಂಟಿ,
ನಡಿ ಸೈತ ಹೋಗು, ನಡಿ ಸೈತ, ನಡಿವ ಹೋಗೋಣ. ಹೊತ್ತಾಗೈತಿ, ನಡಿ ಹೋಗೋಣ.
ಬರ್ರಿ ಹೋಗೋಣ.
ರಮ್ಯಾ ಕೂತ್ಕೋ, ಎಷ್ಟೊತ್ತಂತ ನಿಲ್ತೀಯ?
ಇರಲಿ ಬಿಡಿ ರಾಜ್, ಇದು ಹಾಲು ತಗೊಳ್ಳಿ.
ಕೂತ್ಕೋ ರಮ್ಯಾ.
ಇರಲಿ ಪರವಾಗಿಲ್ಲ.
ಸರಿ, ನಿನ್ನಿಷ್ಟ. ಮದುವೆ ಎಲ್ಲ ಮುಗೀತು, ಏನು ಅನ್ನಿಸ್ತು ನಿನಗೆ?
ನನಗೆ ನಿಜ ಹೇಳಬೇಕಂದ್ರೆ ತುಂಬಾ ಭಯ ಆಗೋಗಿತ್ತು ರಾಜ್. ಯಾಕೆಂದರೆ ನಮ್ಮ ಮನೇಲೂ ಒಪ್ತಾ ಇರಲಿಲ್ಲ, ನಿಮ್ಮ ಮನೇಲೂ ಒಪ್ತಾ ಇರಲಿಲ್ಲ. ಏನಾಗುತ್ತೋ, ಈ ಒಪ್ಪಿ ಮದುವೆ ಆಗುತ್ತಾ ಅನ್ನೋದೇ ಡೌಟ್ ಇತ್ತು ನನಗೆ. ಆ್ಯಕ್ಚುಲಿ ಹೇಳಬೇಕಂದ್ರೆ ಒಟ್ಟಿನಲ್ಲಿ ಅಪ್ಪ ಅಮ್ಮ, ನಿಮ್ಮ ಅಪ್ಪ ಅಮ್ಮ ಎಲ್ಲರೂ ಒಪ್ಪಿ ಮದುವೆನೂ ಆಗೋಯ್ತು. ನನಗೆ ಇವಾಗ ಸಮಾಧಾನ ಆಯಿತು ರಾಜ್. ನಿಜವಾಗ್ಲೂ ಎಷ್ಟು ಟೆನ್ಸ್ ಆಗಿದ್ದೆ ಅಂದರೆ ಅದು ಹೇಳೋಕ್ಕೂ ಸಾಧ್ಯ ಇಲ್ಲ, ಅಷ್ಟಾಗಿತ್ತು ನನಗೆ.
ಹೌದು ನಿಜ, ನನಗೂ ಅದೇ ಡೌಟ್ ಇತ್ತು. ಏನಪ್ಪ ಇದು ಹಿಂಗಾಗ್ತಾ ಇದೆ, ಎಷ್ಟು ಹೇಳಿದ್ರು ಒಪ್ಕೋತಾನೆ ಇಲ್ಲ, ನಮ್ಮ ಮದುವೆ ಆಗುತ್ತಾ ಅನ್ನೋದೇ ಡೌಟ್ ಇತ್ತು. ಅಂತೂ ಇಂತೂ ಮದುವೆನೂ ಆಗಿ ಎಲ್ಲನೂ ಮುಗೀತು, ನಾವಿಬ್ಬರು ಗಂಡ ಹೆಂಡ್ತಿನೂ ಆದ್ವಿ. ಅದೇ ಖುಷಿ ಆಗ್ತಾ ಇದೆ. ಇನ್ನೇನು ಎಲ್ಲರೂ ಹೇಳಿದ ಹಾಗೆ ನಾವು ಚೆನ್ನಾಗಿ ಜೀವನನ ನಡೆಸ್ಕೊಂಡು ಹೋಗಬೇಕು ರಮ್ಯಾ. ಇಲ್ಲಾಂದರೆ ಅವ್ರು ಮೊದಲೇ ಬೇಡ ಬೇಡ ಅಂದಿದ್ರು, ಒಂದು ಸ್ವಲ್ಪ ಏನಾದರೂ ಆದ್ರೂ ನಮ್ಮ ಬಗ್ಗೆ ಆಡ್ಕೊಂಡ್ಬಿಡ್ತಾರೆ. ಅದಕ್ಕೆ.
ಹೌದು ರಾಜ್, ಅದಂತೂ ನಿಜನೇ. ನಾವಿಬ್ಬರು ಚೆನ್ನಾಗಿ ಜೀವನ ನಡೆಸ್ಕೊಂಡು ಹೋಗೋಣ. ಆಯಿತು, ಮತ್ತೆ ಹೋಗಬೇಕಲ್ವಾ, ನಂದು ಲೀವ್ ಮುಗಿತಾ ಬಂತು. ಮನೇಲೇ ಎಷ್ಟು ದಿನ ಮಾಡಲಿ, ನನಗೆ ಆಫೀಸಿಗೆ ಕರೆದಿದ್ದಾರೆ, ನಾವು ಹೋಗಲೇಬೇಕು ರಾಜ್, ಅದಕ್ಕೆ.
ಇಲ್ಲ, ನನಗೂ ಆಫೀಸಿಗೆ ಕರೆದಿದ್ದಾರೆ, ನಾನು ಬರಲೇಬೇಕು. ಹೋಗೋಣ, ನಾಳೆ ಹೋಗೋಣ.
ಆಯಿತು.
ಸುನಂದಕ್ಕ ಬರ್ತೇವೆ ತಗೋರುವ, ಹೊತ್ತಾಯ್ತು, ನಮಗೂ ಮನ್ಯಾಗ ಕಾಯ್ತಿರ್ತಾರ. ನಮ್ಮ ನಾದ್ ಬರ ಬಂದಾವ, ನಾ ಹೊಕ್ಕೇನಿ. ಇನ್ನ ಕೆಲಸ ಹಂಗೆ ಭಾಳ ಅದಾವು, ಇನ್ನ ಊಟ ಮಾಡ್ಲಾರ ಹಂಗೆ ಬಂದಿನ. ಅವ್ರು ಊಟ ಮಾಡಕ್ಕೆ ಹೇಳಿ ಅಡಿಗೆ ಮಾಡಿಟ್ಟು ಬಂದಿದ್ದೆ, ನಾನು ನಡಿತೀನಿ. ಊಟ ಮಾಡ್ಕೊಂಡು ಹೋರಿ ಇಬ್ರು, ಶಿಲ್ಪ ಸಹಿತ ಇಬ್ರು ಊಟ ಮಾಡ್ಕೊಂಡು ಹೋರಿವ. ಇಲ್ಲಿ ತನ ನಮ್ಮ ಸಲುವಾಗಿ ಬಂದಿರಿ, ಹಂಗ ಹೋಗ್ಯಾರ ಉಪವಾಸ. ಇಲ್ಲ ಇಡ್ರಿ ಬ್ಯಾಡ್ರಿ, ಮನೆಗೆ ಹೋಗಿ ಮಾಡ್ತೇವ್ರಿ, ಅಲ್ಲಿ ಅಡ್ಗೆ ಮಾಡಿಟ್ಟೈತ್ರಿ, ಸುಮ್ಮನೆ ಅದು ಹಾಳಾಗುತ್ತೆ. ಇಲ್ಲ ನಿಮ್ಮ ಮನ್ಯಾಗ ಏನು ಉಂಡಿಲ್ಲ ಅನ್ನೋ ರಗಡ್ ಸರ್ತಿ ಉಂಡೇವ್ರಿ. ಹೊಕ್ಕೇವ್ರಿ, ಹೊತ್ತಾಗೆ ಟೈಮ್ ಏನ ಒಂಬತ್ತುವರೆ ಬಂದೈತ್ರಿ ಟೈಮ್, ಹೊಕ್ಕೇವ್ರಿ ನಾವು. ಏನಾಗುತ್ತ ಮಾಡಿ ಇಲ್ಲೇ.
ಇಲ್ವಾ ಹೊಕ್ಕೈತಿ, ನಮಗೂ ಟೈಮ್ ಐತೆ, ಅಲ್ಲೇ ಇಬ್ಬರದು ಐತ್ಲ ಮನೆ, ಹಂಗ ಇಬ್ರು ಜೋಡಾಕಿ ಹೋಗ್ತೇವಿ. ನೀವು ಊಟ ಮಾಡಂಗ ಶಶಿಧರನ್ನ ಏನೋ ಬಂದಿಲ್ಲ ಅನ್ಸುತ್ತೆ. ಇಲ್ಲ, ಅವರು ಬಂದಾರ, ಅಲ್ಲಿ ರೂಮ್ದಾಗ ಕೂತಾರ, ಮಾಡ್ಬೇಕು ಊಟ. ಆಯ್ತು ತೋರ್ವ, ನೀವು ಮಾಡ್ರಿ, ನಾವು ಹೋಗ್ತೇವೆ, ನಡಿತೇವ ನಾವು. ಆಯ್ತಾ, ಹೋಗಿ ಬರುವ. ಬಂದಿದ್ದು ಬಾ ಚಲೋ ಆಯ್ತು, ಹೋಗಿ ಬರ್ರಿ. ಆಸರಾದ್ರಿ. ಅಯ್ಯಯ್ಯ, ಬರೀ ಇದೊಂದು ಅಂತಿ ನೋಡಿ, ಏನು ಆಸರಾದ್ರಿ ಆಸರಾದ್ರಿ. ಮತ್ತು ಮನೆ ಆಜು ಬಾಜು ಇದ್ದಿಂದ ಆಗ್ಬಾರ್ದಾ ನೀನ? ಹ್ಞೂ, ಬರ್ತೇವೆ ತೋರ್ವ ಸರನಕ್ಕ. ಹ್ಞೂ, ಮತ್ತೆ ಅನ್ನ ಬೇಕಲ್ಲ, ಮತ್ತೆ ಯಾರು ಬರ್ತಾರೆ ಈಗ? ನೀವೇ ಮನ್ಯಾಗಿನವ್ರು ಇದ್ದಂಗೆ ಪಟ ಪಟ ಏನ್ರ ಕಾರ್ಯಕತ್ನ ಇದ್ರೆ ಬಡ ಬಡ ಬಂದು ನಿಂತು ಮಾಡ್ತೀರಿ ಅದಕ್ಕೆ. ಹ್ಞೂ ಹ್ಞೂ ಆಯ್ತು ತಗೋ, ಇರ್ಲಿ ಬಿಡಿ ಈಗ. ಹ್ಞೂ ನಡ್ರಿ ಶಿಲ್ಪಕ್ಕರ್, ಹೋಗುನ್ ನಡ್ರಿ, ಜಲ್ದಿ ಹೋಗುನ್ ಬಾರವ. ಯಾರು ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಮಗೂ ಒಂಥರ ಖುಷಿ ಆಗುತ್ತೆ, ಒಂಥರ ಮೋಟಿವೇಶನ್ ಸಿಕ್ಕಂಗಾಗುತ್ತೆ. ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ಒಂದು ವಿಡಿಯೋ ಬಿಟ್ಟರು ಅದ್ರ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹೊಸದಾಗಿ ಯಾರೇ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೊಂದು ಸಪೋರ್ಟ್ ಮಾಡಿ ಪ್ಲೀಸ್. ಇಷ್ಟೇ ನಿಮ್ಮ ಹತ್ರ ನಾನು ಕೇಳ್ಕೊಳ್ಳೋದು.